ಬಳಗ ನೀನು.
ಹೌದು ಹೌದು.
ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ತಮ್ಮ.
ಹೌದಪ್ಪ ಹೌದು, ಖರೇದ ಮಾತಿದು.
ಅದಕ್ಕೆ ಮಾಡುವ ಅಣ್ಣ, ಆಗಲೇ ನಮ್ಮ ಅಕ್ಕರು ಬಹಳ ಚಂದ ಮಾತಾಡಿದಾರ ಅವರು.
ಏನ್ರಿ? ಹೌದು, ಯಾನ್ ಹೇಳಿದ್ರಪ್ಪ ನಿಮ್ಮ ಅಕ್ಕವರು ನಿಮ್ಮ ಅತ್ತಿ?
ನಾವೊಂದ ಹಾಡ ಹಾಡಿದೆವು, ಶಾಲಿನ ದಾಟಿ ಹಾಡಿದೆವು ನಾವು.
ಏನತ್ತ? ಏ ಹಾಡಿದಿವಲ್ಲ ಇನ್ನು ಕಳ್ಳ ಸಂದನ್ಯಾಗ.
ಏನ್ ಹಾಡಿದೆವು ಕೂನದೇನು?
ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತಾರ.
ಮತ್ತ ಸಿಗರೇಟ್ ಸೇತೀನಿ ಶೇರಿನ ಕುಡಿತೀನಿ ಅಂತ ಹಾಡಿನಿ ಬಿಡು.
ಹೌದು, ಹಾಡಿದೀವಲ್ಲ.
ಅದಕ್ಕೆ ಅಕ್ಕರು ಹೇಳ್ತಾರ ಅವರು, ಸಿಗರೇಟ್ ಸೇದುದು ಬಿಟ್ಟಂದ್ರ ಮಗಳು ಕುಡ್ತೀನಿ ಅಂತ ಹೇಳ್ತಾರ ಅವರು.
ಏನತ್ತ? ಅಂತ ಇಂತ ಚಟ ಮಾಡಿದ್ರೆ ಕೊಡಂಗಿಲ್ಲ ಅಂತ ಹೇಳ್ತಾರ ಹೋಗಕ್ಕ ಅವ್ರು.
ಹಾ
ಹಾ ಹಾ ಹಾ, ಅದನ್ನ ಸುದ್ದಿ ಮಾಡ್ಕೋರಿ ನೀವು.
ಹಲೋ.
ಹಿಂದಾಡಿ ಅವ್ರನ್ನ ಸುದ್ದಿ ಮಾಡೋನು.
ಮತ್ತ ತಾಯಿ ನಾವು ಹೇಳ್ತಾನ ಅಣ್ಣವ, ಇವ ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಿಡಿಲಕ್ಕ ಏನ್ ಮಾಡ್ಯಾನಂತ ಕೇಳ್ತಾನವ ಅಣ್ಣ.
ಏನ್ ಹೇಳ್ತಾನು? ಯಾನ್ ಮಾಡ್ಯಾನು? ನಿನ್ ಲವ್ ಮಾಡ್ಯಾನ. ಆ
ಅಲ್ಲ, ಅದು ನಿನಗೇನ ಮಾಡೋದು?
ಹೌದ್, ನಮ್ ಚಟ ನಮ್ ಇಷ್ಟಪ್ಪ, ನಿನಗೇನ್ ಬೇಕಾಗೈತಿ?
ಹಾ, ಯಾವಾರ ಅಕ್ಕಂದು ನಂದು ನಡೆದಾದ,
ಹ್ಯಾಂಗ ಹೋ ಬೀರಪ್ಪ?
ನಿನಗ ಬಾಳ ಬ್ಯಾನ್ ಎಲ್ಲ ತಂಗ ಕಾಣಿಸ್ಯದ.
ಬೀರಪ್ಪ, ನಿನ್ ದಗದೆಟ್ಟು ಸಣ್ಣ ಹುಡುಗರು ಬೂಟ್ ಇದ್ದಾಗ ನೀ ಮ್ಯಾಲ ಒತ್ ತುಳಿದು ತುಳಿದ ಬಡ್ಯಾಗ ಸುಯಿ ಕಟ್ಟಿದ ಅಣ್ಣ ದಗದಟ್ಟ. ನಾವು ಸಿಗರೇಟ್ ಸೇತೀವಿ, ಅದನ್ನ ಕುಡಿತೀವಿ, ನಿನಗೆ ಯಾಕೆ ಬೇಕಪ್ಪ ಬೀರಪ್ಪ? ಏ ಇವನ ಅಂದನ್ರಿ.
ಅಲ್ಲ, ಹಂಗ ಹೇಳ್ತಾರ ಅಕ್ಕರು, ಸಿಗರೇಟು ಸೇತಿ ಶೇರಿನೂ ಕುಡಿತೈತೇಳಿ ಚಾಲಿನ ದಾಟಿ ಆದದು.
ಹಾ ಹೌದಾ ಹೌದಾ ಹೌದು.
ಅದಕ್ಕೆ ಇನ್ನೊಂದು ಮಾತು ಹೇಳೋದ ಅವ್ರಿಗೆ, ನನಗೆಲ್ಲ ಹೇಳ್ತೀರಿ ಕರೆ ನೀವು ಸಿಗರೇಟ್ ಸೇದಬೇಡ್ರಿ ಶೇರೆ ಕುಡಿಬೇಡ್ರಿ ಅಂತೇಳಿ ಕೈ ಮಾಡಿ ತೋರಿಸ್ರಿ ನೋಡಮ್ಮ, ಒಬ್ಬರ ಸುದ್ದಾರ ಅದ ಅದಾರೇನು?
ಏನ್ರಿ? ಹೌದಾ ಹೌದಾ ಹೌದು
ಎಲ್ಲಾರು ಸಿಗರೇಟ್ ಸೇದೋದು ಬಿಡಿ ಸೇದೋದು ಮಾಡತ್ತಾರ ಅವರು.
ಹೌದು ಹೌದು.
ಅಲ್ಲ, ಮತ್ತ ಅಣ್ಣ ಹೇಳ್ತಾನ ಬೀರಣ್ಣ, ಏನೋ ಓಣ್ಯಾಗ ಸರ್ದಾರತ್ತ, ಮನ್ಯಾಗ ಪಿಂಜಾರತ್ತ.
ಏನತ್ತ? ಮನ್ಯಾಗ ಪಿಂಜಾರತ್ತ. ಅದ ಏನತ್ತಾರ್ಲಿ, ಇದ್ದು ಕೂತ ಮಸಿಗ್ ಬುದ್ಧಿ ಹೇಳ್ತತ್, ನೀ ಎಟ್ ಕರಗದಿಲ್ಲ ಆತ.
ಅದಕ್ಕೆ ಮಾಡೋಣ, ಅವ ಬೀರೋಣ ವೈನಿ ಬಂದಾಳ ಮನೆಗೆ, ಅವ ಮನ್ಯಾಗ ಪಿಂಜಾರಾಗ್ಯಾನ, ಅದಕ್ಕೆಲ್ಲ ನನಗೆ ಹೇಳಕತ್ತಾನವ.
ಏನ್ರಿ? ಹಾ, ಅದ ಪಾರಿವಾಳದು ಹಾಕ್ತಾರಲ್ಲ ಆ ಪಿಂಜರ.
ಹಾ, ಅದಕ್ಕೆ ಇರ್ಲಿ,
ಹ್ಮ್ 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 ಹೌದು.
ಅದಕ್ಕ ಅವೇನ ಮಾಡಲಕ್ಕ ಚಟ.
ನಾವು ಸುಮ್ ಚಾಲಿನ ದಾಟಿ ಐತಿ, ಅದನ್ನ ಹಾಡಿವ್ ಬೀರಪ್ಪ.
ಹಾ, ಚಾಲಿನ ದಾಟಿ ಐತಿ.
ಹೌದು. ಹಾ,
ಅದಕ್ಕ ಅಕ್ಕರ ಮಗಳ ಮ್ಯಾಗ ಜನಪದ ಕೇಳತ್ತಮ್ಮ.
ಏ ಹಾಡ್ರಲ್ಲ, ಒಂದ್ ಯಾಕೆ ನಾ ಎರಡ್ ಹಾಡು.
ಹೇಳ್ರ.
ಹೌದು.
ಅದಕ್ಕ ಇರ್ಲಿ, ಜನಪದ ಕೇಳತ್ತಮ್ಮ.
ಹಾ ಹಾ, ಹೆಂಗಪ್ಪ?
ನಿನ್ನ ಏಜ ಟ್ವೆಂಟಿ ಒನ್ನ ಶರಗೀಗಿ ಹಾಕ ಪಿನ್ನ ಮೈದ ಹಿಟ್ಟಿನಂಗ ಮೆತ್ತಗಾಯ್ತಿ ಮೈಯ ಬಣ್ಣ, ಕುಡಿತಾನ ಪವರ ಕೂಲ ಬಾಯಾಗ ಬೇಕ ವಿಮಾಲ, ನಿನ್ನ ತರುವ ತನಕ ನಾವೊಟ್ಟ ದಡಿ ಮಾಡಿಸುವುದಿಲ್ಲ. ನಿನ್ನ ಏಜ ಟ್ವೆಂಟಿ ಒನ್ನ ಗೀಗಿ ಹಾಕ ಪಿನ್ನ ಮೈದ ಹಿಟ್ಟಿನಂಗ ಮೆತ್ತಗ ಐತಿ ಮೈಯ ಬಣ್ಣ. ಅದಕ್ಕ ತಮ್ಮ ಇರ್ಲಿ, ಇನ್ನೊಂದು ಕೇಳು.
ಹೌದು.
ಬಡತನದ ಬಾಳೆದಾಗ ಕಲೀಲಿಲ್ಲ ನಾ ಸಾಲಿ, ಹೊತ್ತ ಏರಿ ಮುಣಗಿದ್ದರೂನು ತಪ್ಪಲಿಲ್ಲ ನನ್ನ ಕೂಲಿ. ನಮ್ಮ ಪ್ರೀತಿ ಕೂಡುವಾಗ ನೀ ಇನ್ನು ಸಣ್ಣ ಬಾಲಿ, ಪ್ರೀತಿ ಬೆಳೆದ ಮರವಾಗೈತ ಈಗ್ಯಾಕ ಕುಂತಿ ಅಗಲಿ ಗೆಳತಿ ಗೆಳತಿ. ನೀ ಇಲ್ಲದ ಏನೂ ಇಲ್ಲ ಊರಲ್ಲಿ, ಓ ಬೆಳಕ ಬೆಳದಿಂಗಳ ನೀನೆ ಬಾಳಲ್ಲಿ. ಇನ್ನೊಂದು ಕೇಳತ್ತಮ್ಮ, ಹೆಂಗ ಮಾಡುದೇಳಂಬಕ್ಕ ನಿನ್ನ ಮಗಳ ಮದುವೆ ಇಟ್ಟಾರಂತ ಬ್ಯಾಸಿಗಿ ಬೆಂಗಳೂರಕ್ಕ.
ಹೇಳ್ರ.
ಹೆಂಗ ಮಾಡುದೇಳಂಬಕ್ಕ ನಿನ್ನ ಮಗಳ ಮದುವೆ ಇಟ್ಟಾರಂತ ಬ್ಯಾಸ್ಗಿ ಬೆಂಗಳೂರಕ್ಕ. ಅದಕ್ಕ ತಮ್ಮ ಇರ್ಲಿ, ಮತ್ತ ಮುಂದಿನ ಸಂಧಿಗೆ ಪದ ಕೇಳತಮ್ಮ.
ಹೌದು ಹೌದು. ಹೌದಾ? ಹೇಳ್ರ.
ಹೇಸಿ ಸಂಸಾರ ಇದು ಪಾಸಿ ಮಾಡತಾನ ಸೊಸಿ ಪಡೆಯೋ ಗೆಲವ, ಭಗವಾನ ಭರತಾನ ನೋಡಿ ಬಾವ. ಹಿಡಿ ತಮ್ಮ ತರಕ ತಪ್ಪುದು ನರಕ ಬಿಡಸತಾನ ಮಲವ, ಮರತರ ಆಗುದೆಲ್ಲ ಯಾರೋವ.
ಕೋಡೆದ ಸಮನ ಹೋಗಿ ಓಡತರ ಕುಂತ ಕೇಳಿದವ ಚೇತರ ಸೌನ ಮಾಡುವ ಸೊರುವ ಓ ಕೆಟ್ಟ ಭಾವ ಕೇಳರೆ ದೇವ ಹೇಳುವ ಸಣ್ಣವ ನಾನಾ ಗುರುವಿಗರಸಿ ಹೋ.
ಮನಸ್ಸಿನ ಬೆನ್ನ ಹತ್ತಿ ತಿರುಗಬೇಡ ವ್ಯರ್ಥ ಮಾಡಿವನ ಯಾವ, ಒಮ್ಮೆ ತಪ್ಪಿದಲ್ಲ ಸಾವ. ಸದ್ಗುರು ಸಂಗ ಮಾಡು ಹುಚ್ಚ ಮಂಗ, ಇಲ್ಲ ನಿನಗ ನೋವ, ಸುಳ್ಳೆ ಮಾಡಬ್ಯಾಡ ಬೇದ ಭಾವ.
ಕೋಡೆದ ಸಬನಾದ ಕೋಗಿ ಓಡತನ ಕುಂತ ಕೇಳಿದವ ಸೀತಾರ ಮಾಡುವೆ ಸುರುವ ತೋಟದ ಭಾವ ಕೇಳರೆ ದೇವ ಹೇಳುವೆ ಸಣ್ಣವ ನನ್ನ ಗುರುವಿಗರಸಿ ಹೂ.
ಕೈಲಾಸದಾಗ ಶಿವ ಪಾರ್ವತಿ ಮಾತ ಮಾಡ್ಯಾರ ಶುರುವ, ಅವರಿಗೆ ಹಿತ ಮಾತಿನ ಅನುವ. ಆಡ್ಯಾಳ ಮಾತ ಕೇಳಾಳ ಕುತ್ತ ಮೊದಲ ಮಾಡಾಕಿ ನಿನ್ನ ಸೇವ, ನನ್ನ ಬಿಟ್ಟ ಇಲ್ಲರೆ ನೆರವ.
ಕೋಡಿದ ಸಭದಾಗ ಕೂಗಿ ಆಡತನ ಕುಂದಗೇರೆ ದೈವ ಸೀತಾರಾಸನ ಮಾಡುವೆ ಸುರುವ ತೋಟದ ಭಾವ ಕೇಳರೆ ದೇವ ಹೇಳುವೆ ಸಣ್ಣವ ನನ್ನ ಗುರುವಿಗರಸಿ ಹೂ.
ಸಿಟ್ಟಿಲ ಶಿವ ಚಟ್ಟಾನ ಸಿಡದನ ನೋಡಿ ಸತಿಯ ಗರ್ವ, ನಾಶಾಗಿ ಹೋಗತಿದ್ದಿ ನಡುವ. ತಿಳ್ಕೊಂಡ ನಾಡಿ ಬ್ಯಾಡಗಡಿ ಬಿಡಿ ಅವತಾರ ಮಾಡನ ಅಮ್ಮಗೆ ಶಿಸುವ, ಶಿವನ ಗದ್ದಿಗೆ ಮ್ಯಾಲೆ ಚಲುವ.
ಕೋಡಿದ ಸಭದಾಗ ಕೂಗಿ ಆಡತನ ಕುಂದಗೇರೆ ದೈವ ಸೀತಾರಾಸನ ಮಾಡುವೆ ಸುರುವ ತೋಟದ ಭಾವ ಕೇಳರೆ ದೇವ ಹೇಳುವೆ ಸಣ್ಣವ ನನ್ನ ಗುರುವಿಗರಸಿ ಹೂ.
ಬಿಜಾಪುರ ತಾಲೂಕ ಗುಣಕೆಯ ಊರಾಗ ಬಂದ ನೆನದ ಗುರವ, ಭಕ್ತಿಲೆ ಮಾಡತೇ ವಿಷಯವ. ಕೈ ಬರದ ಇಟ್ಟ ಗುರುವಿದ್ಯ ಕೊಟ್ಟ ಶಿವಣ್ಣ ಸಣ್ಣವ, ಅವನಿಗೆ ಆದ ಗುರುವಿನ ವರವ.
ಕೋಡಿದ ಸಭದಾಗ ಕೂಗಿ ಆಡತನ ಕುಂದಗೇರೆ ದೈವ ಸೀತಾರಾಸನ ಮಾಡುವೆ ಸುರುವ ತೋಟದ ಭಾವ ಕೇಳರೆ ದೇವ ಹೇಳುವೆ ಸಣ್ಣವ ನನ್ನ ಗುರುವಿಗರಸಿ ಹೂ.
ಹುಕ್ಕೇರಿ ತಾಲೂಕ ಹುಕ್ಕೇರಿ ಊರಾಗ ಬಂದ ನೆನದ ಗುರವ, ಭಕ್ತಿಲೆ ಮಾಡತೇ ವಿಷಯವ. ಕೈ ಬರದ ಇಟ್ಟ ಗುರುವಿದ್ಯ ಕೊಟ್ಟ ಶಿವಣ್ಣ ಸಣ್ಣವ, ಅವನಿಗೆ ಆದ ಗುರುವಿನ ವರವ.
ಕೋಡಿದ ಸಭದಾಗ ಕೂಗಿ ಆಡತನ ಕುಂದಗೇರೆ ದೈವ ಸೀತಾರಾಸನ ಮಾಡುವೆ ಸುರುವ ತೋಟದ ಭಾವ ಕೇಳರೆ ದೇವ ಹೇಳುವೆ ಸಣ್ಣವ ನನ್ನ ಗುರುವಿಗರಸಿ ಹೂ.